B S C ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಐದು, ವಿಶ್ವ ಸೃಷ್ಟಿ ಹೇಗಾಯಿತು, ಪಾವೆಂ ಆಚಾರ್ಯರು ಬರೆದಿರ್ತಕ್ಕಂತಹ ವಿಶ್ವ ಸೃಷ್ಟಿ ಹೇಗಾಯಿತು ಎನ್ನುವಂತಹ ಅಧ್ಯಾಯದ ಭಾಗ ಎರಡು ವಿಡಿಯೋ ಅಂತ ಹೇಳ್ಬೋದು. ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದ ಪಾವೆಂ ಆಚಾರ್ಯರ ಪರಿಚಯ ಮತ್ತು ಪ್ರಬಂಧ ಮಾದರಿಯ ಪ್ರಶ್ನೋತ್ತರವನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇವೆ. ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟ್ ಆಗಿ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ, ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ಭಾಗವನ್ನ ನೋಡೋದಾದ್ರೆ, ವಿಶ್ವ ಸೃಷ್ಟಿ ಹೇಗಾಯಿತು? ವಿಶ್ವ ಸೃಷ್ಟಿ ಹೇಗಾಯಿತು ಪಾವೆಂ ಆಚಾರ್ಯರ ಒಂದು ಪ್ರಮುಖ ವೈಜ್ಞಾನಿಕ ಹಾಗೂ ವೈಚಾರಿಕ ಲೇಖನ. ವಿಶ್ವ ಸೃಷ್ಟಿ ಹೇಗಾಯಿತು ಎಂಬ ವಿಷಯವೇ ಒಂದು ವಿಸ್ಮಯ. ಆಧುನಿಕತೆ ಬೆಳೆಯುತ್ತಾ ಹೋದಂತೆ ನಮ್ಮ ನಂಬಿಕೆ, ಸಂಪ್ರದಾಯ, ಆಚರಣೆ, ವಿಚಾರಗಳು ವೈಜ್ಞಾನಿಕ ಸ್ಪರ್ಶವನ್ನ ಪಡೆಯುತ್ತಾ ಹೋಗುತ್ತದೆ. ಅಂತೆಯೇ ವಿಶ್ವದ ಸೃಷ್ಟಿಯ ಬಗೆಗೆ ನಿಗೂಢವಾದ ಸತ್ಯ ಸಂಗತಿಗಳು ಸಹ ಸಾಮಾನ್ಯ ಜನರ ಅರಿವಿಗೆ ಬರುವಂತಾದದ್ದು ಸಹಜ. ಈ ಹಿನ್ನೆಲೆಯಲ್ಲಿ ಪಾವೆಂ ಆಚಾರ್ಯರ ವಿಶ್ವ ಸೃಷ್ಟಿ ಹೇಗೆ ತನ್ನ ಅಸ್ತಿತ್ವವನ್ನು ಪಡೆಯಿತು ಎಂಬ ಹಲವಾರು ಸಂಗತಿಗಳನ್ನು ಕುರಿತು ಇಲ್ಲಿ ಚರ್ಚಿಸಿದ್ದಾರೆ. ಖಗೋಳ ಜ್ಞಾನದೊಂದಿಗೆ ಹಲವಾರು ವಿಜ್ಞಾನಿಗಳ ಅಭಿಪ್ರಾಯಗಳು ಸಹ ಇಲ್ಲಿ ಮುಖ್ಯವಾಗುತ್ತವೆ. Hubble, Einstein, Lemaitre, Hyder, Klein Helven ಇವರ ವಾದಗಳು ಸಹ ವಿಶ್ವ ಸೃಷ್ಟಿ ಹೇಗಾಯಿತು ಎಂಬುದಕ್ಕೆ ಪುಷ್ಟಿಯನ್ನ. ಸೃಷ್ಟಿ ಹೇಗಾಯಿತೆಂಬುದು ಒಂದು ಸೋಜಿಗದ ಸಂಗತಿ. ಭಾರತೀಯರು ಈ ವಿಷಯವಾಗಿ ದೈವಿಕತೆಗೆ ಹೆಚ್ಚಿನ ಒತ್ತು ಕೊಟ್ಟರೆ ವಿಜ್ಞಾನಿಗಳು ವೈಜ್ಞಾನಿಕ ಸಂಗತಿಗೆ ಹೆಚ್ಚಿನ ಒತ್ತು ಕೊಡುವುದನ್ನು ಕಾಣುತ್ತೇವೆ. ಭಾರತೀಯರ ಪ್ರಕಾರ ಈ ಸೃಷ್ಟಿ ರಚನೆ ದೇವರಿಂದಾದದ್ದು. ಆದರೆ ವಿಜ್ಞಾನಿಗಳು ಮಾತ್ರ ಇದನ್ನ ಒಪ್ಪುವುದಿಲ್ಲ. ಸೃಷ್ಟಿ ರಚನೆ ಕುರಿತಂತೆ ವಿಜ್ಞಾನಿಗಳು ಅನೇಕ ಸಿದ್ಧಾಂತಗಳು ಹುಟ್ಟಿಕೊಂಡಿವೆ. ಅವುಗಳಲ್ಲಿ ಹಬಲ್ ವಾದ, ಮಹಾಸ್ಫೋಟ, ಹೈದರ್ ನಿರಂತರ ಸೃಷ್ಟಿವಾದ, ಕ್ಲೀನ್ ಹ್ಯಾಲ್ವೆನರವರ ಪ್ರಮುಖ ವಾದಗಳು. ಈ ಎಲ್ಲ ವಾದಗಳ ಕೊನೆಗೆ ಬಂದು ಮುಟ್ಟುವ ನೆಲೆಯೆಂದರೆ ಪದಾರ್ಥ ಪ್ರತಿಪದಾರ್ಥಗಳಿಂದ ಸೃಷ್ಟಿಯಾಯಿತೆಂಬುದು. ಪದಾರ್ಥ ಪ್ರತಿಪದಾರ್ಥವೆಲ್ಲ ನಾಶವಾಗಿ ಈ ಸೃಷ್ಟಿಯಾಯಿತೆನ್ನುವುದು ವಿಜ್ಞಾನದ ಒಟ್ಟು ಸಿದ್ಧಾಂತ. ಲೇಖಕರೇ ಹೇಳುವಂತೆ ವಿಶ್ವ ಸೃಷ್ಟಿಗೆ ಮುಂಚೆ ಇದೆಲ್ಲ ಶಕ್ತಿಮಯವಾಗಿತ್ತು. ಶಕ್ತಿ ಹೆಪ್ಪುಗಟ್ಟಿ ಎರಡು ಬಗೆಯ ವಿರುದ್ಧ ದ್ರವ್ಯಗಳಾದವು. ಎರಡೂ ಒಂದನ್ನೊಂದು ಸಂಧಿಸಿದಾಗ ವಿಸ್ಫೋಟವುಂಟಾಗಿ ಒದಗಿದ ಮಹಾಶಕ್ತಿಯಿಂದ ಪದಾರ್ಥ ದೂರ ದೂರ ಸಿಡಿಯಿತು. ಅದೇ ನಕ್ಷತ್ರ ಗ್ರಹಾದಿಗಳಾಗಿ ರೂಪುಗೊಂಡಿತು ಎಂದು ಸೃಷ್ಟಿ ರಚನೆಯ ಸ್ವರೂಪವನ್ನ ಕಟ್ಟಿಕೊಡುತ್ತದೆ. ಇಷ್ಟು ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನ ನೋಡೋದಾದ್ರೆ, ಪ್ರಶ್ನೆ ನಂಬರ್ ಒಂದು, ಇದೇ ವಿಶ್ವ ನಿರ್ಮಾಣ ಹಾಗೂ ವಿಸ್ತರಣೆಗೆ ಕಾರಣವಾದ ಶಕ್ತಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಪಾವೆಂ ಆಚಾರ್ಯರ ವಿಶ್ವ ಸೃಷ್ಟಿ ಹೇಗಾಯಿತು ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಪದಾರ್ಥ ಪ್ರತಿಪದಾರ್ಥಕ್ಕೂ ವಿಶ್ವ ಸೃಷ್ಟಿಗೂ ಇರುವ ಸಂಬಂಧವನ್ನ ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನ ಹೇಳುತ್ತಾರೆ. ಸ್ಪಷ್ಟೀಕರಣ: ಪದಾರ್ಥವನ್ನ ಪೂರ್ತಿ ನಾಶ ಮಾಡಿ ಶಕ್ತಿಯಾಗಿ ಹೊರಹೊಮ್ಮಿಸುವುದು ಶಕ್ಯವಿಲ್ಲವೆಂದು ಇತ್ತೀಚಿನವರೆಗೂ ತಿಳಿಯಲಾಗಿತ್ತು. ಆದರೆ ಹಾಲ್ವೆನವರ ಪ್ರಕಾರ ಆದಿಯಲ್ಲಿ ಪದಾರ್ಥ ಮತ್ತು ಪ್ರತಿಪದಾರ್ಥದ ಹೈಡ್ರೋಜನ್ ಪ್ಲಾಸ್ಮಾ ವಿಶ್ವದಲ್ಲಿ ಹಬ್ಬಿತ್ತು. ವಿಶ್ವದಲ್ಲಿ ಅದಕ್ಕೂ ಮುಂಚೆ ಹಬ್ಬಿದ ಶಕ್ತಿ ಹೆಪ್ಪುಗಟ್ಟಿ ಅದರ ಆಧಾರಾಂಶ ಪದಾರ್ಥ ಕಣಗಳಾಗಿಯೂ ಇನ್ನರ್ಧವು ಪ್ರತಿಪದಾರ್ಥ ಕಣಗಳಾಗಿಯೂ ರೂಪುಗೊಂಡಿತು. ಹೀಗೆ ವಿರುದ್ಧ ಧರ್ಮದ ಪದಾರ್ಥಗಳ ಸೃಷ್ಟಿಯಾದ್ದರಿಂದಲೇ ವಿಶ್ವದ ಸಮತೋಲ ಉಳಿದಿದೆ. ಇವೆರಡೂ ಜಾತಿಯ ಪದಾರ್ಥಗಳು ಮೋಡಗಳಾಗಿ ಹಬ್ಬಿದ್ದು ಇವು ಒಂದಕ್ಕೊಂದು ಸಂಧಿಸಿದಾಗ ಸ್ಫೋಟಗೊಂಡವು ಮತ್ತು ಪ್ರಚಂಡ ಶಕ್ತಿಯನ್ನ ಹೊಮ್ಮಿಸಿದವು. ಇದೇ ವಿಶ್ವ ನಿರ್ಮಾಣ ಹಾಗೂ ವಿಸ್ತರಣೆಗೆ ಕಾರಣವಾದ ಶಕ್ತಿ. ಇದನ್ನ ವಿವರಿಸುತ್ತಾ ಲೇಖಕರು ಈ ಮೇಲಿನಂತೆ ಹೇಳುತ್ತಾರೆ. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಅನಾದಿಯಲ್ಲಿ ಪರಬ್ರಹ್ಮನ ಗರ್ಭದಲ್ಲಿ ಎಲ್ಲವೂ ಅಡಕವಾಗಿದ್ದು ಬಳಿಕ ಈ ಸೃಷ್ಟಿ ಅವನ ಇಚ್ಛೆಯ ಮೇರೆಗೆ ಆಯಿತು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಪಾವ್ಯಂ ಆಚಾರ್ಯರ ವಿಶ್ವಸೃಷ್ಟಿ ಹೇಗಾಯಿತು ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಭಾರತದ ಮುನಿಗಳ ವಿಶ್ವಸೃಷ್ಟಿಯ ವಾದವನ್ನ ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನ ಹೇಳುತ್ತಾರೆ. ಸ್ಪಷ್ಟೀಕರಣ: ಅಸಂಖ್ಯಾತ ನಕ್ಷತ್ರ ಹಾಗೂ ತುದಿ ಮೊದಲಿಲ್ಲದ ಹಬ್ಬಿದ ಆಕಾಶ ಇವನ್ನ ನೋಡಿ ಮನುಷ್ಯ ಈ ಎಲ್ಲವೂ ಹೇಗೆ ಸೃಷ್ಟಿಯಾಯಿತು ಎಂದು ಆಶ್ಚರ್ಯಪಟ್ಟಿರಬೇಕು. ಪುರಾತನ ಬೈಬಲ್ ಪ್ರಕಾರ ಇದನ್ನೆಲ್ಲ ದೇವರು ಆರು ದಿನಗಳಲ್ಲಿ ಸೃಷ್ಟಿಸಿದನು. ಮುಂದಿನ ಶಾಸ್ತ್ರ ಪಂಡಿತರು ಲೆಕ್ಕ ಹಾಕಿ ಮಾತ್ರವೇ ಈ ವಿಶ್ವ ಸೃಷ್ಟಿ ಹೇಗಾಯಿತು ಎಂದು ಹೇಳಿದರು. ಭಾರತದ ಮುನಿಗಳ ಹೇಳಿ ಹೇಳಿಕೆಯಂತೆ ವಿಶ್ವ ಸೃಷ್ಟಿ ಸುಮಾರು ಎರಡ್ನೂರು ಕೋಟಿ ವರ್ಷಗಳ ಹಿಂದೆ ಆಯಿತು. ಅನಾದಿಯಲ್ಲಿ ಪರಬ್ರಹ್ಮನ ಗರ್ಭದಲ್ಲಿ ಎಲ್ಲವೂ ಅಡಕವಾಗಿದ್ದು ಬಳಿಕ ಈ ಸೃಷ್ಟಿ ಅವನ ಇಚ್ಛೆಯ ಮೇರೆಗೆ ಆಯಿತು. ಇದನ್ನು ವಿವರಿಸುತ್ತಾ ಲೇಖಕರು ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಮೂರು, ಇದೇ ವಿಶ್ವ ನಿರ್ಮಾಣ ಹಾಗೂ ವಿಸ್ತರಣೆಗೆ ಕಾರಣವಾದ ಶಕ್ತಿಯ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಪಾವ್ಯಂ ಆಚಾರ್ಯರ ವಿಶ್ವಸೃಷ್ಟಿ ಹೇಗಾಯಿತು ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಹಾಲ್ವೇನರ ವಿಶ್ವಸೃಷ್ಟಿ ವಾದವನ್ನ ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನ ಹೇಳುತ್ತಾರೆ. ಸ್ಪಷ್ಟೀಕರಣ: ಆದಿಯಲ್ಲಿ ಪದಾರ್ಥ ಮತ್ತು ಪ್ರತಿಪದಾರ್ಥದ ಹೈಡ್ರೋಜನ್ ಪ್ಲಾಸ್ಮಾ ವಿಶ್ವದಲ್ಲಿ ಹಬ್ಬಿತ್ತು. ಇದು ಹೇಗಾಯಿತು? ವಿಶ್ವದಲ್ಲಿ ಅದಕ್ಕೂ ಮುಂಚೆ ಹಬ್ಬಿದ ಶಕ್ತಿಯು ಹೆಪ್ಪುಗಟ್ಟಿ ಅದರ ಆಧಾರಾಂಶವು ಪದಾರ್ಥ ಕಣಗಳಾಗಿಯೂ ಇನ್ನರ್ಧವು ಪ್ರತಿ ಪದಾರ್ಥದ ಕಣಗಳಾಗಿಯೂ ರೂಪುಗೊಂಡಿತು. ಹೀಗೆ ವಿರುದ್ಧ ಧರ್ಮದ ಪದಾರ್ಥಗಳ ಸೃಷ್ಟಿಯಾದ್ದರಿಂದಲೇ ವಿಶ್ವದ ಸಮತೋಲನ ಉಳಿದಿದೆ. ಇವೆರಡೂ ಜಾತಿಯ ಪದಾರ್ಥಗಳು ಮೋಡಗಳಾಗಿ ಹಬ್ಬಿದ್ದು ಇವು ಒಂದಕ್ಕೊಂದು ಸಂಧಿಸಿದಾಗ ಸ್ಫೋಟಗೊಂಡವು ಮತ್ತು ಪ್ರಚಂಡ ಶಕ್ತಿಯನ್ನು ಹೊಮ್ಮಿಸಿದವು. ಇದೇ ವಿಶ್ವ ನಿರ್ಮಾಣ ಹಾಗೂ ವಿಸ್ತರಣೆಗೆ ಕಾರಣವಾದ ಶಕ್ತಿ ಎಂಬುದು ಹಾಲ್ವೆನರ ವಿಶ್ವಸೃಷ್ಟಿವಾದ. ಲೇಖಕರು ಈ ವಾದವನ್ನ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು. ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಪ್ರಶ್ನೋತ್ತರಗಳಾಗಿದ್ದವು. ಮುಂದುವರೆದು ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ವಿಶ್ವ ಸೃಷ್ಟಿ ಹೇಗಾಯಿತು ಲೇಖನದ ಕರ್ತ ಯಾರು? ಉತ್ತರ, ವಿಶ್ವ ಸೃಷ್ಟಿ ಹೇಗಾಯಿತು ಲೇಖನದ ಕರ್ತ ಪಾವೆಂ ಆಚಾರ್ಯ. ಪ್ರಶ್ನೆ ನಂಬರ್ ಎರಡು, ವಿಶ್ವ ಸೃಷ್ಟಿ ಹೇಗಾಯಿತು ಲೇಖನದ ತಿರುಳೇನು? ಉತ್ತರ, ಮತಧರ್ಮ ಪಂಡಿತರು, ತತ್ವಜ್ಞಾನಿಗಳು, ಭಾರತದ ಮುನಿಗಳು ಹಾಗೂ ಖಗೌತ ವಿಜ್ಞಾನಿಗಳು ಇವರ ವಾದಗಳ ಹಿನ್ನೆಲೆಯಲ್ಲಿ ವಿಶ್ವ ಸೃಷ್ಟಿಯನ್ನ ಕುರಿತು ವಿಶ್ಲೇಷಿಸುವುದು ಈ ಲೇಖನದ ತಿರುಳು. ಪ್ರಶ್ನೆ ನಂಬರ್ ಮೂರು, ಪುರಾತನ ಬೈಬಲ್ ಪ್ರಕಾರ ಸೃಷ್ಟಿಕರ್ತ ಯಾರು? ಉತ್ತರ, ಪುರಾತನ ಬೈಬಲ್ ಪ್ರಕಾರ ಸೃಷ್ಟಿಕರ್ತ ದೇವರು. ಪ್ರಶ್ನೆ ನಂಬರ್ ನಾಲ್ಕು, ಭಾರತದ ಮುನಿಗಳ ಪ್ರಕಾರ ಸೃಷ್ಟಿ ಹೇಗಾಯಿತು? ಉತ್ತರ, ಭಾರತದ ಮುನಿಗಳ ಪ್ರಕಾರ ಪರಬ್ರಹ್ಮನ ಇಚ್ಛೆಯಂತೆ ಸೃಷ್ಟಿಯಾಯಿತು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಐದು, ಪದಾರ್ಥ ಧ್ವಂಸವಾಗಿ ಏನಾಗಿ ಮಾರ್ಪಡುತ್ತದೆ? ಉತ್ತರ, ಪದಾರ್ಥ ಧ್ವಂಸವಾಗಿ ಶಕ್ತಿಯಾಗಿ ಮಾರ್ಪಡುತ್ತದೆ. ಪ್ರಶ್ನೆ ನಂಬರ್ ಆರು, ವಿಶ್ವ ಸೃಷ್ಟಿ ಕುರಿತಂತೆ ಐನ್ಸ್ಟೀನರ ವಾದ ಯಾವುದು? ಉತ್ತರ, ವಿಶ್ವ ಸೃಷ್ಟಿ ಕುರಿತಂತೆ ಐನ್ಸ್ಟೀನ್ ಅವರ ವಾದವೆಂದರೆ ಸಾಪೇಕ್ಷವಾದ. ಪ್ರಶ್ನೆ ನಂಬರ್ ಏಳು, ಹೈಸನರನ ವಾದ ಯಾವುದು? ಉತ್ತರ, ಹೈಸನರನ ವಾದವೆಂದರೆ ನಿರಂತರ ಸೃಷ್ಟಿವಾದ. ಪ್ರಶ್ನೆ ನಂಬರ್ ಎಂಟು, ಹಲ್ವೆನ್ನನ ವಾದದ ತಿರುಳೇನು? ಉತ್ತರ, ಪದಾರ್ಥ ಪ್ರತಿಪದಾರ್ಥಗಳು ಮೋಡಗಳಾಗಿ ಒಂದಕ್ಕೊಂದು ಸಂಧಿಸಿದಾಗ ಹೊಮ್ಮಿದ ಪ್ರಚಂಡ ಶಕ್ತಿಯೇ ವಿಶ್ವ ನಿರ್ಮಾಣ ಹಾಗೂ ವಿಶ್ವ ವಿಸ್ತರಣೆಗೆ ಕಾರಣವೆಂಬುದು ಹಲ್ವೆನ್ನನ ವಾದದ ತಿರುಳು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಒಂಬತ್ತು, ನಕ್ಷತ್ರಗಳು ರೂಪ ತಾಳಲು ಕಾರಣವಾದವುಗಳು? ಉತ್ತರ, ಪ್ಲಾಸ್ಮಾ ಮತ್ತು ಪ್ರತಿಪ್ಲಾಸ್ಮಾ ಮೋಡಗಳ ಮೋಡಗಳೇ ನಕ್ಷತ್ರಗಳು ರೂಪ ತಾಳಲು ಕಾರಣಗಳಾಗಿವೆ. ಪ್ರಶ್ನೆ ನಂಬರ್ ಹತ್ತು, ಪ್ರಸ್ತುತ ಲೇಖನ ಯಾವ ಕೃತಿಯದು? ಉತ್ತರ, ಪ್ರಸ್ತುತ ಲೇಖನ ಪಾವೆಂ ಆಚಾರ್ಯರ ವಿಶ್ವ ಸೃಷ್ಟಿ ಹೇಗಾಯಿತು ಕೃತಿಯದು ಎಂಬುದು. ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಎಲ್ಲ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇದೇ ರೀತಿ ಇದರ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗವನ್ನು ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.